ಈ ಕಿರಿಯರು ಮಾಡ್ತಕ್ಕಂಥ ಮೊಟ್ಟ ಮೊದಲನೇದಾಗಿ ನಮಸ್ಕಾರಗಳು. ಕೆಲವೊಂದಿಷ್ಟು ಹಿತಾಸಕ್ತಿಗಳು ಸಂವಿಧಾನವನ್ನ ತಿರುಚುವ ಸ್ಥಿತಿಯಲ್ಲಿರಬೇಕಾದ್ರೆ ಆ ಸಂವಿಧಾನ ಹೇಗಿತ್ತು ಅನ್ನೋದನ್ನ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನ್ನ ಕವನದ ಶೀರ್ಷಿಕೆ ನನ್ನ ಸಂವಿಧಾನ, ಹೆಮ್ಮೆಯ ಸಂವಿಧಾನ. ಹೇ ಮನುಜ, ಎಲ್ಲಿದೆ ನ್ಯಾಯ, ಎಲ್ಲಿದೆ ನೀತಿ? ಹೇ ಮನುಜ, ಎಲ್ಲಿದೆ ನ್ಯಾಯ, ಎಲ್ಲಿದೆ ನೀತಿ? ನಿನಗುಂಟೆ ಹೆತ್ತವರ ಋಣದ ಚಿಂತೆ, ನಿನಗುಂಟೆ ನೀನು ಹತ್ತಿದ ಏಣಿಯ ಕುರುಹು, ನಿನಗುಂಟೆ ನಿನ್ನ ಸಂಕುಲದ ಅವನತಿಯ ಕುರುಹು. ಅಸಮಾನತೆಯಿಂದ ಸಮಾನತೆಗೆ ಕೊಂಡೊಯ್ದು, ಅಸಮಾನತೆಯಿಂದ ಸಮಾನತೆಗೆ ಕೊಂಡೊಯ್ದು, ಅನೈತಿಕತೆಯಿಂದ ನೈತಿಕತೆಗೆ ತಿರುಗಿದ, ಅನಕ್ಷರತೆಯಿಂದ ಸಾಕ್ಷರತೆಗೆ ಬೆಳಕಾದ, ನೂರಾರು ಸಾವಿರಾರು ಪ್ರಶ್ನೆಗಳಿಗೆ ಉತ್ತರವಾದ, ಮೌಢ್ಯತೆಯ ಕತ್ತಲೆಯನ್ನು ಹೊಡೆದೋಡಿಸಿ, ಸವರ್ಣೀಯರ ಅಟ್ಟಹಾಸವನ್ನು ಮೊಟಕುಗೊಳಿಸಿ, ಮೌಢ್ಯತೆಯ ಕತ್ತಲೆಯನ್ನು ಹೊಡೆದೋಡಿಸಿ, ಸವರ್ಣೀಯರ ಅಟ್ಟಹಾಸವನ್ನು ಮೊಟಕುಗೊಳಿಸಿ, ಸುವರ್ಣಾಕ್ಷರದಿ ಬರೆದು ಬೆಳಗಿಸಿ, ಭಾರತಾಂಬೆಗೆ ಹೊನ್ನ ಕಳಸವನ್ನಿತ್ತ ರೂಪಿ, ಭಾರತಾಂಬೆಗೆ ಹೊನ್ನ ಕಳಸವನ್ನಿತ್ತ ರೂಪಿ, ಅಣ್ಣ ಬಸವಣ್ಣ ಹದ ಮಾಡಿ ಬೀಜ ಬಿತ್ತಿದ, ತಥಾಗತ ಬುದ್ಧ ಮಿತವಾಗಿ ಬೆಳಕು ನೀಡಿದ. ಅಣ್ಣ ಬಸವಣ್ಣ ಹದ ಮಾಡಿ ಬೀಜ ಬಿತ್ತಿದ, ತಥಾಗತ ಬುದ್ಧ ಮಿತವಾಗಿ ಗಾಳಿ ಬೆಳಕು ಚೆಲ್ಲಿದ. ಯುಗ ಪುರುಷ ಭೀಮರಾವ್ ಪೋಷಿಸಿ ಹೆಮ್ಮರವಾಗಿಸಿದ, ಯುಗ ಪುರುಷ ಭೀಮರಾವ್ ಪೋಷಿಸಿ ಹೆಮ್ಮರವಾಗಿಸಿದ, ಕಲಿಯುಗದ ಕಲಿ ಫಲವತ್ತಾದ ಫಲ ತಿಂದು ತೇಗಿದ, ಕಲಿಯುಗದ ಕಲಿ ಫಲವತ್ತಾದ ಫಲ ತಿಂದು ತೇಗಿದ. ನವೆಂಬರ್ 26 ಭಾರತೀಯರ ಸುದಿನ, ಆರೋಗ್ಯದಿಂದ ಸಹಬಾಳ್ವೆ ನಡೆಸುವೆವು ಅನುದಿನ. ನವೆಂಬರ್ 26 ಭಾರತೀಯರ ಸುದಿನ, ಆರೋಗ್ಯದಿಂದ ಸಹಬಾಳ್ವೆ ನಡೆಸುವೆವು ಅನುದಿನ. ಸ್ವತಂತ್ರಾಂಬೆ ನಲಿದಾಡುತಿಹಳು ದಿನ ದಿನ, ಅದುವೇ ನನ್ನ ಭವ್ಯ ಭಾರತದ ಸಂವಿಧಾನ. ಸ್ವತಂತ್ರಾಂಬೆ ನಲಿದಾಡುತಿಹಳು ದಿನ ದಿನ, ಅದುವೇ ನನ್ನ ಭವ್ಯ ಭಾರತದ ಸಂವಿಧಾನ. ಸಮಗ್ರ ಸಂಕುಲ ಜೀವನಾಡಿಗಳ ಅನುದಾನ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್.